ಸಮಾಜಮುಖಿ ಕೆಲಸದಲ್ಲಿ ತೊಡಗಿದ ವಿನೋದ್ ರಾಜ್ ಸ್ವಂತ ಖರ್ಚಿನಲ್ಲಿ ರಸ್ತೆ ಗುಂಡಿ ಮುಚ್ಚಿಸುತ್ತಿರುವ ಹಿರಿಯ ನಟ. ನೆಲಮಂಗಲ ಟೋಲ್ನಿಂದ ಸೋಲದೇವನಹಳ್ಳಿಯ ತನಕ ರಸ್ತೆಯಲ್ಲಿ ಇದ್ದ ಗುಂಡಿಯನ್ನ ಈ ಹಿಂದೆ ಮುಚ್ಚಿಸಿದ್ದ ನಟ ಇದೀಗ ವಸುಂಡೆಕುಪ್ಪ ಜನಸ್ನೇಹಿ ಆಶ್ರಮ ರಸ್ತೆಯಿಂದ ಬಾಣಸವಾಡಿ ಮುಖ್ಯ ರಸ್ತೆಯಲ್ಲಿದ್ದ ಗುಂಡಿಗಳನ್ನ ಮುಚ್ಚಿಸ್ತಾ ಇರುವ ನಟ ವಿನೋದ್ ರಾಜ್ ಸಮಾಜಮುಖಿ ಕೆಲಸಕ್ಕೆ ಭಾರಿ ಮೆಚ್ಚುಗೆ.
ನಾವು ನಮ್ಮ ಕರ್ತವ್ಯ, ನಮ್ಮ ಸ್ವಯಂ ಸೇವೆ, ನಮ್ಮ ಕೈಲಿ ಏನು ಸಾಧ್ಯನೋ ನಾವು ಮಾಡ್ಕೊಂಡು ಹೋಗಬೇಕು. ಇತ್ತೀಚಿನ ದಿನಗಳಲ್ಲಿ ನಾವು ಪಾಟ್ಹೋಲ್ಸ್ ಇವೆಲ್ಲ ನೋಡ್ತಾನೇ ಇದ್ದೀವಿ. ಸರಿ, ನಮ್ಮ ಕೈಲಿ ಸಾಧ್ಯವಾದಷ್ಟು ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಅಮ್ಮವ್ರ ಹೆಸರಿನಲ್ಲಿ ಇದು ನಡಿಬೇಕು ಅನ್ನುವಂಥ ಉದ್ದೇಶ ಅಷ್ಟು ನಡೆಸ್ತಾ ಇದ್ದೀವಿ. ಎಲ್ಲ ಸ್ನೇಹಿತರು ನನ್ನ ಜೊತೇಲಿ ಕೈಗೂಡಿಸ್ಕೊಂಡು ಪಾಪ ಮಾಡ್ತಾಯಿದ್ದಾರೆ. ವಿನೋದ್ ರಾಜ್ ಒಬ್ಬ ಮಾಡೋಕ್ಕಾಗಲ್ಲ ಇದನ್ನ. ಸೇರಿ ಪಾಪ ನಮ್ಮ ಹನುಮಂತರಾಜು, ಪಾಪ ಸತೀಶು, ಇನ್ನೂ ಹಲವಾರು ಜನ ಎಲ್ಲರೂ ಸೇರಿಕೊಂಡು ನಮ್ಮ ಸ್ನೇಹಿತರು ರಾಜೇಂದ್ರ ಅಂತ ಅವರು ಪಾಪ ಅವರು ಕೂಡ ನನ್ನ ಜೊತೆಲೇ ಜೀವನ ಮಾಡ್ತೀನಿ ಅಂತ ಬಂದ್ಬಿಟ್ರು. ನಾಯಕ ಪಿಕ್ಚರ್ ಪ್ರೊಡ್ಯೂಸರು ಅವರು ನಮ್ಮ ಜೊತೆ ಸೇರ್ಕೊಂಡು ಮಾಡ್ತಾಯಿದ್ದಾರೆ ಕೆಲಸಗಳು.
ಇದರಲ್ಲಿರುವಷ್ಟು ತೃಪ್ತಿ ಬಹುಶಃ ಬೇರೆ ಯಾವುದ್ರಲ್ಲೂ ಬರೋದು ಇಲ್ಲ, ಸಿಗೋದು ಇಲ್ಲ ಅಷ್ಟೇ. ಇನ್ನು ಯಾರನ್ನೂ ದೂಷಿಸೋಕ್ಕೋ ಇದಕ್ಕೋ ಯಾವತ್ತಕ್ಕೂ ಇದು ಮಾಡೋದಿಲ್ಲ. ಇದು ಖಂಡಿತ ನಮ್ಮ ಕರ್ತವ್ಯ. ಆದಷ್ಟು ನಾವೆಲ್ಲರೂ ಸೇರ್ಕೊಂಡು ಸ್ವಲ್ಪ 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 ಮಾಡಿಕೊಂಡ್ರೆ ಬಹುಶಃ ಈ ಖರ್ಚುಗಳು ಕೂಡ ಕಡಿಮೆ ಆಗೋಗುತ್ತೆ. ಆಮೇಲೆ ಜನದಟ್ಟಣೆ ಎನ್ ಎಚ್ ಸೆವೆಂಟಿ ಫೈವ್ನಲ್ಲಿ ಈ ಶನಿವಾರ ಭಾನುವಾರ ಈ ಸೋಮವಾರ ಬಂದು ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಸೊ ಆ ಟ್ರಾಫಿಕ್ ಈ ಕಡೆಯಿಂದ ಡಿವಿಯೇಟ್ ಆಗ್ತದೆ ನಿಮಗೆ. ಇನ್ನೂ ಒಂದು ರಸ್ತೆನೂ ಇದೆ, ಅದಕ್ಕೂ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಸೊ ಇದು ಮುಗಿದ್ಮೇಲೆ ಆ ರಸ್ತೆನೂ ಒಂದು ಪ್ಯಾಚ್ ಮಾಡಿಬಿಟ್ರೆ ನಮಗೆ ಶನಿವಾರ ಭಾನುವಾರ ಈ ಥರ ನಮ್ಮ ಎನ್ ಎಚ್ ಸೆವೆಂಟಿ ಫೈವಿಂದ ಈ ಕಡೆಗೆ ಬಂದ್ಬಿಟ್ಟು ಗಾಡಿ ಡಿವಿಯೇಟ್ ಆಗುತ್ತೆ. ಈ ಕಡೆಯಿಂದ ಇಲ್ಲಿ ವಿಜಯನಗರ ಅಲ್ಲಿ ಹೋಗುವಂಥವ್ರು ಆರಾಮಾಗಿ ನೆಮ್ಮದಿಯಾಗಿ ಹೋಗ್ಬೋದು. ಕೆಲವೊಬ್ರು ಹೈವೇ ಇದನ್ನು ಟ್ರಾಫಿಕ್ನ ಅವಾಯ್ಡ್ ಮಾಡಿಕೊಂಡು ಈ ಕಡೆಗೆ ಹೋಗ್ಬೋದು ಅಂತ ಒಂದು ಆಪ್ಷನ್ ಆಗುತ್ತೆ ಈ ರಸ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.